ಬಿಜಾಪುರ ನಾಗರಿಕರ ಹಲೋ, ನಿನ್ನೆ ನಡೆದ ನಿನ್ನೆ ನಡೆದ ಘಟನೆಯಿಂದ ಬಿಜಾಪುರದಲ್ಲಿ ಇಡೀ ರಾಜ್ಯದಲ್ಲಿ ಬೆಂಕಿ ಹತ್ತಿ ಉರಿತಾ ಇದೆ. ಇದು ಯಾವ ಸರ್ಕಾರ ಪಕ್ಷದ ವಿರೋಧಿ ಕೆಲಸ ಮಾಡಿದ್ದಕ್ಕಲ್ಲ, ಇದು ಕುಟುಂಬ ರಾಜಕಾರಣ ಬೇಡ, ಭ್ರಷ್ಟಾಚಾರ ನಿರತ ರಾಜ್ಯ ಇರಬೇಕು, ಭ್ರಷ್ಟರಿಗೆ ಅವಕಾಶ ಕೊಡಬಾರದು ಅನ್ನುವಂತ ಧ್ವನಿ ಎತ್ತಿದ್ದಕ್ಕೆ.
ದಯವಿಟ್ಟು ದಯವಿಟ್ಟು ಕುತ್ಕೊಳ್ಳಿ. ದಯಮಾಡಿ ದಯಮಾಡಿ ಎಲ್ಲರೂ ಕುತ್ಕೊಳ್ಬೇಕಾಗಿ ವಿನಂತಿ. ದಯಮಾಡಿ ಎಲ್ಲರೂ ಕುತ್ಕೊಳ್ಬೇಕಾಗಿ ವಿನಂತಿ. ಇಲ್ಲ, ಈ ಪ್ರತಿಭಟನೆ ಯಾಕೆ ನಡೆದ ತಮಗೆ ಇಡೀ ರಾಜ್ಯಕ್ಕೆ ಗೊತ್ತಿದೆ. ರಾಜ್ಯನೇ ಹೆಚ್ಚು ಉರಿತಾ ಇದೆ. ಬಿಜಾಪುರ ಅವ್ರ ಬಗ್ಗೆ ಕೆಲಸ ಅಂದ್ರೆ ಬಿಜಾಪುರದಲ್ಲಿ ಸ್ವಾಗತ ಒಂದೆರಡು ಮೂರು ನಾಲ್ಕು ಕುಚೇಷ್ಟಿ ಮಾಡುವವರು ಮಾಡಿದಾರೆ ಹೊರತಾಗಿ ಇಡೀ ರಾಜ್ಯದಲ್ಲಿ ಎಲ್ಲಿ ಸ್ವಾಗತ ಮಾಡಿಲ್ಲ. ಎಲ್ಲಾ ಕಡೆ ಧಿಕ್ಕಾರ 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 ಬೀಳ್ತಾ ಇದ್ದಾರೆ. ಅದಕ್ಕೆ ಇದು ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಹೊತ್ತು ಉರಿತಾ ಇದ್ದೇವೆ. ಇದು ಸಾಮಾನ್ಯ ಕೆಲಸ ಅಲ್ಲ. ಇದು ಒಬ್ಬ ಹೋರಾಟಗಾರನ ಮುಚ್ಚಿಡ್ಲಕ್ ಆಗೋದಿಲ್ಲ. ಯಾವಾಗೂ ಹೋರಾಟನೇ ಹತ್ತಿಕ್ಲಕ್ ಆಗಿಲ್ಲ. ಅವ್ರ ಹೋರಾಟದೊಳಗ ಪಕ್ಷದ ವಿರೋಧ, ಪಕ್ಷಕ್ಕ ಹಿನ್ನಡೆ ಆಗುವಂತ ಕೆಲಸ ಮಾಡಿಲ್ಲ. ಪಕ್ಷದ ಧೋರಣೆ ಪ್ರಕಾರನೇ ರಾಷ್ಟ್ರ ದ್ರೋಹಗಳು, ಕುತ್ಕರ್ಮಗಳು, ಪಕ್ಷಕ್ಕಾಗಿ ಹೆಸರು ಕೆಡಿಸುವರು, ಭ್ರಷ್ಟಾಚಾರಗಳು, ಕುಟುಂಬ ರಾಜಕಾರಣಿಗಳು, ಇಂಥವ್ರ ದೂರರು ಅಂದ್ರೆ ಅದು ಭ್ರಷ್ಟಾಚಾರ. ಅದು ಇವರು ಪಕ್ಷ ವಿರೋಧಿ ಕೆಲಸ. ಜನರು ಏನು ಏನ್ ಕಿರಾತ ಹೋಯ್ತಾರ ಗೊತ್ತಾಗೋದಿಲ್ಲ ಜನರಿಗೆ. ನೀವೇ ದೊಡ್ಡ ಜನರಾಗಿರಿ. ಈಗ ನೋಡ್ರಿ, ಇಷ್ಟೆಲ್ಲಾ ಹೋರಾಟ ಇದ್ರು ಸಹಿತ ನೀವೆಲ್ಲ ನಿಮಗೆ ಎಡೆ ಮುಟ್ಟಿಲ್ಲ. ಜನರು ರೊಚ್ಚಿಗೆದ್ರಂದ್ರೆ ಏನಾಗ್ತದ ಪರಿಸ್ಥಿತಿ? ಬಿಜಾಪುರದಲ್ಲಿ ನಿಮ್ಗೆ ಗೊತ್ತಾಗಿದೆ. ನೀವು ಅಡ್ಡೆ ನಾಲ್ಕು ಮಂದಿ ಹೋಗ್ಬಿಡು, ಅವೇನು ಒದರ್ತಾರ ನಾಯಿಗಳು ಸುಮ್ಮಿಟ್ಟಾರ ಹೊರತಾಗಿ ನಿಮ್ಮನ್ನ ನೋಡ್ಬೇಕಾದ್ರೆ ತಡ ಹತ್ಲಾಕಿಲ್ಲ. ಇಡೀ ರಾಜ್ಯ ತುಂಬಾ ಹೊತ್ತು ಉರಿತೈತೆ ಒಬ್ಬ ಹೋರಾಟಗಾರರ ವಿರುದ್ಧ. ಇದೆಲ್ಲ ನೀವು ಕ್ರಮ ತಗೊಂಡಿರೋದು ಕೈವಾಡ, ಪಕ್ಷದ ಕೈವಾಡ. ಇದು ಭ್ರಷ್ಟ ರಾಜಕೀಯ ಹೋಗಬೇಕನ್ನೋದು ನಮ್ಮ ಪಕ್ಷದ ನಿತ್ತ ಪಕ್ಷದ ಇದು ಉದ್ದೇಶ ಇದ್ರು ಸಹಿತ ಅದನ್ನ ಹತ್ತಿಕ್ಕಲಕ್ಕ ಮ್ಯಾಗಿನವರಾಗಲಿ ರಾಜ್ಯದವರಾಗಲಿ ಯಾರೂ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರ ಅದು ಹತ್ತಿಕ್ಕದ ಹೆಂಗ? ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ, ಭ್ರಷ್ಟಾಚಾರದಿಂದ ಖರೀದಿ ಮಾಡ್ತಾ ಇದ್ದಾರೆ, ದುಷ್ಟರ ದುಷ್ಟರನ್ನ ಬೆಳೆಸ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಯಾವುದೇ ಕಾರ್ಯಕ್ರಮಕ್ಕೆ ತೊಂದರೆ ಆಗೋದ ಆಗ ಖಂಡಿತ. ಅದಕ್ಕೆ ಇವತ್ತು ಬಸನಗೌಡರನ್ನ ಏನ್ ಕ್ರಮ ತಗೊಂಡಾರ, ಇದು ಬರೇ ಬಿಜಾಪುರ ಜಿಲ್ಲೆಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ, ರಾಜ್ಯದಲ್ಲಿ ಎಲ್ಲಾ ಮೂಲೆಯಲ್ಲಿ ಹೊತ್ತು ಹೊತ್ತು ಉರಿತಾ ಇದೆ, ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಯಾಕಂದ್ರೆ ಒಬ್ಬ ಹೋರಾಟಗಾರನ ನೀವು ಮುಚ್ಚಿಡಬೇಕು, ಅವ್ರ ಹತ್ತಿಕ್ಕಬೇಕು. ಒಬ್ಬ ಕರ್ನಾಟಕ ಉತ್ತರ ಕರ್ನಾಟಕದ ಮುಂದಾಳ ಹುಲಿ ಅವನನ್ನ ಮುಚ್ಚಿಟ್ರೆ ನಮ್ಮ ಆಟ ನಡೀತೈತಿ ಅಂತ ಹೇಳಿ ನೀವು ತಿಳ್ಕೊಂಡಿರಿ. ಅವ್ರ ಹಿಂದ ಲಕ್ಷಾನುಗಟ್ಟಲೆ ಜನರು ಅದಾರ ಅನ್ನೋದು ಅರಿವು ನಿಮ್ಗೆ ಇರ್ಲಿ. ಯಾಕಂದ್ರ ಯಾವ ಕಾಲಕ್ಕೂ ಹಿಂದಿಕ್ಕಲಕ್ಕ ಆಗೋದಿಲ್ಲ. ನಾವು ಪಕ್ಷ ನಿಷ್ಠೆಯಿಂದ ಬಂದಂತವ್ರು, ಪಕ್ಷ ನಿಷ್ಠೆಗೆ ಪನಿಷ್ಮೆಂಟ್ ಕೊಡ್ತೀರಿ, ಇದು ಯಾವ ನ್ಯಾಯ? ಯಾಕೆ ದೊರೆಯತ್ತಲ್ರಿ ಉಳಿದವರು? ಸುಮ್ ಸುಮ್ಮನೆ ಕಂದ ಕೂತು ಎಲ್ಲ ಎಂ ಎಲ್ ಎಗಳಿಗೆ ನಿಮ್ಮನ್ನ ಆತ್ಮ ಸಾಕ್ಷಿಯಾಗಿ ನೀವು ಹೇಳ್ರಿ, ಅವ್ರು ಮಾಡೋದು ಸರಿ ಇದು ತಪ್ಪಾಯ್ತು, ತಪ್ಪಿದ್ರೆ ನೇರವಾಗಿ ಹೇಳ್ರಿ ಬಂದು. ಎಲ್ಲಾ ಮನುಷ್ಯನಾಗೆಲ್ಲ ಹೇಳ್ತೀರಿ, ಎದ್ರ ಸಲ ಹಿಂದಿರ್ತೀರಿ, ಏನದ ಇದ್ರೊಳಗೆ ಇದ್ದದ್ದು ಇದ್ದಂಗ ಮಾತಾಡ್ಲಕ್ಕ. ಅದಕ್ಕ ಈ ಪ್ರತಿಭಟನೆ ಇಷ್ಟಕ್ಕೆ ನಿಲ್ಲುವುದಿಲ್ಲ. ಇದಕ್ಕೆ ಇಷ್ಟಕ್ಕೆ ಎಚ್ಚರಾಗಿ ನೀವಾದ್ರೂ ವಾಪಸ್ ಇವತ್ತ ನಾಳೆ ವಾಪಸ್ ತಗೊಳ್ಳೋದಿದ್ರೆ ಮುಂದ ಇದು ಏನಾಗದ ಪರಿಸ್ಥಿತಿ ಎಲ್ಲಿಗೆ ಮುಟ್ತೈತೆ ಅನ್ನೋದು ಯಾರೋ ಲೆಕ್ಕ ಲೆಕ್ಕಿಸುವಂತ ಆಗ್ತದ. ಅದಕ್ಕ ಬೆಳಗಿನವ್ರಿಗೆ ರಾಜ್ಯದವ್ರಿಗೆ ನಾವು ಎಚ್ಚರಿಕೆ ಕೊಡೋದು ಏನಂದ್ರ, ಇದು ಬರೇ ಸಮಾಜದ ಅಷ್ಟೇ ಅಲ್ಲ, ಇಡೀ ಹಿಂದೂಗಳ ಮನಸ್ಸಿಗೆ ನೋವಾಗಿದೆ, ಇಡೀ ಹಿಂದೂಗಳ ನೋವಾಗಿದೆ. ಹಿಂದೂಗಳನ್ನು ನೋವು ಮಾಡಿ ಹತ್ತಿಕ್ಕಬೇಕಂತ ಮಾಡಿರಿ, ಅದು ಸಾಧ್ಯ ಇಲ್ಲ. ಅದಕ್ಕೆ ಇವತ್ತಾದ್ರೂ ಸಹಿತ ತಾವು ವಿಚಾರಿಸಿಕೊಳ್ಳಬೇಕಂತ ಹೇಳಿ ಎರಡು ಮಾತು ಹೇಳ್ತೀನಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಹಿಂದೂ ನಾಯಕರಿಗೆ, ಹಿಂದೂ ನಾಯಕರಿಗೆ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಪ್ರಯುಕ್ತವಾಗಿ ಅವರ ಅಭಿಮಾನಿಗಳು ಹಾಗೂ ಲಿಂಗಾಯತ ಸಮುದಾಯದವರು ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಆ ಪ್ರತಿಭಟನೆ ಕೆಲವೇ ಕೆಲವು ಗಂಟೆಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಾಗಿ ಇಷ್ಟೊಂದು ಜನ ಬಂದಿದ್ದಕ್ಕೆ ಮೊದಲು ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ತಿಳಿಸ್ತೇನೆ ಬಂಧುಗಳೇ. ಇದು ಏನು ತೋರಿಸ್ಕೊಡ್ತಾ ಇದೆ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳರ ಮೇಲೆ ಇರ್ತಕ್ಕಂತಹ ಪ್ರೀತಿಯನ್ನು ತೋರಿಸ್ಕೊಡ್ತಾ ಇದೆ. ಬಂಧುಗಳೇ, ನಾನು ಹೈಕಮಾಂಡ್ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಭಾರತ ದೇಶದಲ್ಲಿ ನಾವು ಅಧಿಕಾರ ಚುಕ್ಕಾಣಿ ಹಿಡಿಬೇಕಾದ್ರೆ ಭಾರತೀಯ ಜನತಾ ಪಕ್ಷ, ನಮ್ಮ ಪಕ್ಷದ ಆಧಾರ ಏನು ಹೇಳುತ್ತೆ? ನಾವು ಹಿಂದುತ್ವ ಮತ್ತು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳ್ತೀರಿ.
ಇವತ್ತು ಏನು ಮಾಡಿದ್ರಿ? ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನಾದ್ರು ಅಧಿಕಾರಕ್ಕೆ ಕೇಳಿದ್ರ? ಪಕ್ಷ ವಿರೋಧ ಚಟುವಟಿಕೆ ಮಾಡಿದ್ರ? ಪಕ್ಷದಲ್ಲಿ ಇರ್ತಕ್ಕಂಥ ಆಂತರಿಕ ಕೆಲವು ನಿಬಂಧನೆಗಳ ಬಗ್ಗೆ ಹೇಳ್ತಾರೆ ಹೊರತು ಅವರು ಪಕ್ಷಾತೀತವಾಗಿ ಯಾವುದೇ ಯಾವತ್ತೂ ದಿನ ಪಕ್ಷದ ಬಗ್ಗೆ ಮಾತಾಡಿಲ್ಲ. ನಾನು ಕೇಳ್ತೀನಿ ಬಂಧುಗಳೇ, ನೀವೆಲ್ಲರೂ ಹೇಳ್ತೀರಾ ಕುಟುಂಬಶಾಹಿ ರಾಜಕಾರಣ ಮಾಡಬಾರ್ದು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಮತ್ತು ಭ್ರಷ್ಟಾಚಾರ ಮುಕ್ತ ಇರ್ಬೇಕಂತ ಹೇಳ್ತೀರಿ. ಬಸನಗೌಡರು ಏನ್ ಕೇಳಿದ್ರು? ಅವರು ಕೇಳಿದ್ದೇ ಅದೇ ಉದ್ದೇಶ, ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು, ನಮ್ಮ ಪಕ್ಷದಲ್ಲಿ ಕುಟುಂಬಶಾಹಿ ರಾಜಕಾರಣ ಆಗದೆ ನಿಲ್ಲಬೇಕು, ನಮ್ಮಲ್ಲಿ ಇರತಕ್ಕಂತ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಹಿಂದೂಗಳಿಗೆ ನಾವು ಆಶ್ರಯವಾಗಿ ನಿಲ್ಲಬೇಕು, ಹಿಂದುತ್ವದ ಪರವಾಗಿ ಸರ್ಕಾರ ನಡಿಬೇಕಂತ ಹೇಳಿ ಇವತ್ತು ಅವರು ಹೇಳಿದ್ದಾರೆ. ಅದು ಪಕ್ಷ ವಿರೋಧಿ ಚಟುವಟಿಕೆನ? ನೀವು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವ್ರನ್ನ ಬಿಟ್ಟಿದ್ದೀರಾ. ನಾನು ಈ ಸಮಯದಲ್ಲಿ ಹೇಳಬಾರ ಹೆಸರು ಹೇಳ್ತೀನಿ, ಹೆಬ್ಬಾರು ಮತ್ತು ಎಸ್ ಟಿ ಸೋಮಶೇಖರ್ ಅವರು ಅವರು ಬಹಿರಂಗವಾಗಿ ಕಾಂಗ್ರೆಸ್ ಜೊತೆ ಶಾಮೀಲಾಗಿದ್ದಾರೆ, ಬಹಿರಂಗವಾಗಿ ಪಕ್ಷದ ವಿರುದ್ಧ ಮಾತಾಡ್ತಾರೆ. ಅವರ ವಿರುದ್ಧ ಏನ್ ಮಾಡಿದ್ರಿ ನೀವು ಹೈಕಮಾಂಡ್ ಕೇಳ್ತೀನಿ ನಾನು. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದಲ್ಲಿ ಹಿಂದುತ್ವದ ನಾಯಕ ಅಂತ ನಾವು ಹೇಳ ಬಯಸ್ತಾ ಇದ್ದೀವಿ ಬಂಧುಗಳೇ. ಅಂತ ಅಂತ ನಾಯಕರಿಗೆ ಇವತ್ತು ನೀವು ಕೊಟ್ಟಂತ ಶಿಕ್ಷೆ ಏನು? ನೀವು ಕೊಟ್ಟದಕ್ಕೆ ನಾವು ಇವತ್ತು ಸ್ವಾಗತ ಮಾಡ್ತೇವೆ. ಯಾಕೆ ಸ್ವಾಗತ ಮಾಡ್ತೇವೆ ಅಂದ್ರ, ಅಬ್ ಚಾಲು ಹೈ, ಅಬ್ ಟ್ರೇಲರ್ ಚಾಲು ಹೋ ಗಯಾ, ಅಭಿ ಪಿಕ್ಚರ್ ಬಾಕಿ ಹೈ. ಇವತ್ತಿನಿಂದ ನಮ್ಮ ಆಟ ಶುರು. ಇನ್ನು ಮೇಲೆ ಇಲ್ಲಿಯವರೆಗೆ ನಾವು ಸುಮ್ಮನೆ ಕೂತಿದ್ದೇವೆ. ಇನ್ನು ಸುಮ್ಮನೆ ಕೂತ್ಕೊಳ್ಳುವಂತ ಜಾಯಮಾನ ಅಲ್ಲ ಲಿಂಗಾಯತ ಪಂಚಮಸಾಲಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇಡೀ ಲಿಂಗಾಯತ ಸಮುದಾಯಕ್ಕೆ ಮೀಸಲಾತಿ ಹೋರಾಟಕ್ಕೆ ಹೋರಾಟ ಮಾಡಿದಂತ ಏಕೈಕ ಕರ್ನಾಟಕ ರಾಜ್ಯದ ವ್ಯಕ್ತಿ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅವರು ಬರೀ ಪಂಚಮಸಾಲಿ ಬಗ್ಗೆ ಕೇಳಿಲ್ಲ, ಮೀಸಲಾತಿ ಲಿಂಗಾಯತ ಒಳಪಂಗಡಗಳ ಸಣ್ಣ ಸಣ್ಣ ಉಪ್ಪಾರ ಇರಬಹುದು, ಆದಿಬಂಚಿಗೆ ಇರಬಹುದು, ಕುಡವಕ್ಕಲಿಗೆ ಇರಬಹುದು, ಹೂಗಾರ್, ಮಾಲ್ಗಾರ್, ಹಡಪದ ಇನ್ನಿತರ ಅನೇಕ ಜಾತಿಗೆ ಅವರು ಮೀಸಲಾತಿ ಕೊಡ್ಬೇಕಂತ ಕೇಳಿದ್ರು. ಅಂತ ವ್ಯಕ್ತಿ ಜನಪರವಾದ ಕಾರ್ಯಕ್ರಮದಲ್ಲಿ ಹೋರಾಟ ಮಾಡಿದ್ರೆ ಇದು ಪಕ್ಷ ವಿರೋಧಿ ಚಟುವಟಿಕೆ ಅಂತ ಹೇಳ್ತಾ ಇದ್ದೀವಿ. ನಿಮಗೆ ಯಾವ ನೈತಿಕತೆ ಇದೆ? ಕೆಲವೊಬ್ಬರು ಪಕ್ಷ ವಿರೋಧಿ ಚಟುವಟಿಕೆ ಇಲ್ಲೇ ಬಿಜಾಪುರದಲ್ಲಿ ಮಾಡ್ತಾರೆ. ನಾಲ್ಕೂವರೆ ವರ್ಷ ಅವರು ಬಿಜೆಪಿ ಅಂತ ಹೇಳ್ತಾರೆ, ಮುಂದಕ್ಕೆ ಎಲೆಕ್ಷನ್ ಬಂದಾಗ ಕಾಂಗ್ರೆಸ್ ಜೊತೆ ಶಾಮೀಲಾಗಿ ನಿನ್ನೆ ಅವರು ಒಂದು ಹರ್ಷೋದ್ಗಾರ ಮಾಡ್ತಾರೆ, ಸ್ವೀಟ್ ಅಂತಾರೆ. ಅಂತವರು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಬಂಧುಗಳೇ, ನೀವೇನ್ ಮಾಡ್ತೀರಿ? ಭಾರತೀಯ ಜನತಾ ಪಕ್ಷದ ಮುಖಂಡರು ನಾನು ಕೇಳ ಬಯಸ್ತೇನೆ, ನೀವೇನಾದ್ರೂ ನೀವೇ ನೀವು ಸುಖ ಸುಮ್ಮನೆ ಬಸನಗೌಡರಿಗೆ ಕೊಟ್ಟಂತ ಒಂದು ಶಿಸ್ತು ಕ್ರಮ ಇದೇನ? ಉಚ್ಚಾಟನೆ ಮಾಡಿದ ಲೆಟರ್ ನೀವು ವಾಪಸ್ ತಗೋಬೇಕು. ಇಲ್ಲಾಂದ್ರೆ ನಾಳೆ ಹೊತ್ತೊಂಟ್ರೆ ಎಲೆಕ್ಷನ್ ಐತಿ, ಟಿಪಿ, ಅವಾಗ ನಾವು ತೋರಿಸ್ತೀವಿ ಬಸನಗೌಡ ಪಾಟೀಲರ ಅಭಿಮಾನಿಗಳು. ನಾವು ಏನು ಅನ್ನೋದು.
ತೋರಿಸ್ತೇವೆ. ಆದ ಕಾರಣ ನಾನು ಕೂಡ ಇವತ್ತು ಅತಿ ನೋವಿನಿಂದ ಹೇಳ್ತೀನಿ, ನಾನು ಒಬ್ಬ ಸಾಮಾನ್ಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ, ನಮ್ಮ ಪಕ್ಷ ಯಾವುದೇ ದುಡುಕಿನ ನಿರ್ಧಾರ ತೆಗೆದುಕೊಳ್ಳಬಾರದು. ಈಗಾಗಲೇ ತೆಗೆದುಕೊಂಡಿದ್ದೀರಾ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳರ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಹೋರಾಟ ನಡೀತಾ ಇದೆ. ಇವತ್ತು ಅಲ್ಲಿರ್ತಕ್ಕಂಥ ಜಿಲ್ಲಾ ಮುಖಂಡರು ಹೇಳ್ತಾ ಇದ್ದಾರೆ, ಪ್ರೆಸ್ ಮೀಟ್ ಮಾಡಿದ್ದಾರೆ. ಇವತ್ತು ರಮೇಶ್ ಜಾರಕಿಹೊಳಿ ಅವರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ. ಡಿ ಕೆ ಅವರು ನಾಳೆ ಬೆಂಗಳೂರಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ನಾನು ಮೊದಲು ಮೊನ್ನ ಇವತ್ತೇನು ಬಸನಗೌಡರ ಒಂಟಿ ಸಲಗಲ್ಲ, ಬಸನಗೌಡರ ಹೇಳಿ ಹಿಂದೆ ಇಡೀ ಹಿಂದುತ್ವ ಇದೆ, ಅವರ ಹಿಂದೆ ಇಡೀ ಕರ್ನಾಟಕದ ಜನ ಇದ್ದಾರೆ. ಅವರು ಒಬ್ಬರೇ ಅಲ್ಲ, ಅವರಿಗೆ ಪ್ರಾಣ ಪ್ರಾಣ ಕೊಡಕ್ಕೂ ನಾವು ತಯಾರತ್ತಿ ಇವತ್ತು ನಾವೆಲ್ಲರೂ ಒತ್ತರಿಂದ ಹೇಳ್ತಾ ಇದ್ದೀವಿ. ಆದ ಕಾರಣ ಮೊದಲು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಬಿಜೆಪಿ ಮೆಂಬರ್ಶಿಪ್ ಇತ್ತು. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇವತ್ತು ಇಪ್ಪತ್ತಾರು ಲಕ್ಷ ಜನ ಮೆಂಬರ್ಶಿಪ್ ರಾಜೀನಾಮೆ ಕೊಟ್ಟಿದ್ದಾರೆ. ಅದು ಯತ್ನಾಳ್ ಅವರ ಮೇಲಿನ ಪ್ರೀತಿಗೋಸ್ಕರ ರಾಜೀನಾಮೆ ಕೊಟ್ಟಿದ್ದಾರೆ. ಆದ ಕಾರಣ ನಾನು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ನಾಯಕರಲ್ಲಿ ಹೈಕಮಾಂಡ್ಗಳೇ ಹೈಕಮಾಂಡ್ ಅಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಈ ಇಪ್ಪತ್ತಾರು ಲಕ್ಷ ಜನ ಮೆಂಬರ್ಶಿಪ್ ರಾಜೀನಾಮೆ ಕೊಟ್ಟಿದಾರಲ್ಲ, ಇನ್ನು ಮುಂದೆ ಹೀಗೆ ಹೋದ್ರೆ ಇನ್ನು ಒಂದು ವಾರದಲ್ಲಿ ನಾವು ಬೆರಳಿನ ಕೇಸು ಮೆಂಬರ್ಶಿಪ್ ಅಷ್ಟೇ ಉಳಿತಾರೆ, ಉಳಿದವರು ಎಲ್ಲರೂ ರಾಜೀನಾಮೆ ಕೊಡ್ತಾರ. ಈಗ ಬಸನಗೌಡ ಪಾಟೀಲ್ ಯತ್ನಾಳರಿಂದ ನಾವು ಇಡೀ ಕರ್ನಾಟಕ ರಾಜ್ಯದ ಅಖಿಲ ಭಾರತ ಲಿಂಗಾಯತ ಸಮಾಜ ಅವರು ಹಿಂದಿರ್ತೇವೆ, ಹಿಂದೂ ಸಮಾಜ ಅವರು ಹಿಂದಿರ್ತೇವೆ ಅಂತ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಬಸವರಾಜ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನ ಬಳಕೆ ಬಂಧಿಸುತ್ತಾ ನನ್ನ ಮಾತು. ಜೈ
ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಹಲೋ, ನಾಳೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿ ಮರ ಬಳಗದಿಂದ ಸಿದ್ದೇಶ್ವರ ಗುಡಿಯಿಂದ ಇಲ್ಲಿ ತನಕ ನಾಳೆ ಪ್ರತಿಭಟನೆ ಇದೆ. ನಾಳೆ ಎಲ್ಲ ಹಿಂದೂ ಸಾಮ್ರಾಜ್ಯ ಹೃದಯವಂತರು ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸಿದ್ದೇಶ್ವರ ಗುಡಿ ಹತ್ರ ನಾಲ್ಕು ಗಂಟೆ ನಾಲ್ಕೂವರೆ ಬರ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬಸನಗೌಡ ಪಾಟೀಲ್ ಯತ್ನಾಳ್ ಸರ್ ಅವರಿಗೆ. ಬಂಧುಗಳೇ, ಇವತ್ತ ನಾವೆಲ್ಲ ಏನ್ ಕೂಡಿದ್ವಿ, ಇದು ಕೂಡಿದ್ದು ನಾವು ಯಾವತ್ತೂ ಕೂಡ ಸಭೆ ಮಾಡಲಿಲ್ಲ, ಯಾವತ್ತೂ ಕೂಡ ಕರೆ ಕೊಟ್ಟಿಲ್ಲ. ಒಂದೇ ಒಂದು ಗಂಟೆಯೊಳಗೆ ಪ್ರತಿಯೊಬ್ಬ ಕಾರ್ಯಕರ್ತನ ಹೃದಯದಲ್ಲಿ ಇದ್ದಂತ ಬಸನಗೌಡರ ಅಭಿಮಾನಿಗಳು ಇವತ್ತ ಒಂದು ತಾಸೊಳಗೆ ಇಷ್ಟು ಜನ ಕೂಡಿ ನಾವು ಪ್ರತಿಭಟನೆ ಮಾಡ್ತಿದ್ವಿ ಅಂದ್ರ ಅದಕ್ಕ ಕೇಂದ್ರ ಸರ್ಕಾರನೇ ಹೊಣೆ ಇವತ್ತು. ಯಾಕಪ್ಪ ಅಂದ್ರ ಇಂಥ ವ್ಯಕ್ತಿನ ಉಚ್ಚಾಟನೆ ಮಾಡ್ತೀರಿ ಅಂದ್ರ ನೀವು ಯಾವ ಕುಟುಂಬದ ಮಾತು ಕೇಳಿ ಉಚ್ಚಾಟನೆ ಮಾಡ್ಲಿಕ್ಕೆ ಮಾಡ್ತೀರಿ ಅಂತ ಹೇಳಿ ಕೇಳಲಿಕ್ಕೆ ಬಯಸ್ತೇವೆ ನಾವು. ಇವತ್ತ ಪ್ರತಿಯೊಬ್ಬ ಹಿಂದೂ ಕೂಡ ಬಸನಗೌಡರ ಅಭಿಮಾನಿಯಾಗಿ ಅವರು ಯಾವತ್ತೂ ಕೂಡ ಯಾವುದೇ ಜಾತಿಗಳ ಬಗ್ಗೆ ಮಾತಾಡಲಿಲ್ಲ. ಎಲ್ಲ ಜಾತಿಯವ್ರನ್ನ ಕೂಡ ಒಂದೇ ರೀತಿಯಲ್ಲಿ ನೋಡಿಕೊಂಡು ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತ ಕೊಲೆಯಾದಾಗ, ಹತ್ಯೆಯಾದಾಗ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತನ ಯಾವ ಪಕ್ಷ ಅಂತ ನೋಡದೆ ಅವರ ಮನೆ ಬಾಗಿಲಿಗೆ ಹೋದಂತವ ಅದು ಯಾವ ವ್ಯಕ್ತಿ ಅಂದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಸರ್ ಅಂತ ಹೇಳಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಇವತ್ತ ನಾವೆಲ್ಲರೂ ಕೂಡ.